ತಮ್ಮ,
ಹಾ ಹಾ
ಇದಪ್ಪ ಕರೆ ಕರೆ ಡಪ್ಪ ವಾರಸವ್ರ ಗೊತ್ತ.
ಹೌದ್ ಹೌದ್ರಿ.
ಏನ ಡಪ್ಪ ಬಾರಿಸ್ತೀವೋ ಎಲ್ಲವನು ಗುಡದಾಗ ಚೌಡ್ಕಿ ಬಾರಿಸಿದಂಗ.
ಹಾ ಕಟ್ಟ ಕೊಟ್ಟು.
ಇವಂದ ಮುಗದೈತಿ, ಬ್ಯಾಟ್ರಿ ಲೋ ಆಗ್ಯದ, ಚಾರ್ಜ್ ಹಾಕ್ರಿ ಜರ ಆಯ್ತ ಆಗ್ತೈತಿ ಚಾರ್ಜ್.
ಹಾ ಹಾ
ನಿನಗ ನಾ ನನ್ನ ಕಾಲಾಗಿನ ಕರಾತ ಅಂದೇ ಇಲ್ಲ,
ಏನ ಒಂದಿಲ್ಲ.
ಕಿವ್ಯಾಗ ಎಣ್ಣೆ ಹಾಕತಿ ಏನ ಹಿಡುದು.
ಯಾವ ಎಣ್ಣೆ? ಚಿಮಣಿ ಎಣ್ಣೆ ಯಾವ್ದು ಮತ್ತ ಅದು?
ತಮ್ಮ,
ಹಾ ಹಾ
ಹಾಡ್ಲಕ್ ಬಂದರಿ ಹಾಡ್ಕಿ ಮ್ಯಾಗ ಲಕ್ಷ ಇಡ್ರಿ ಮೊದಲ ಗಂಡ ಹಾಡೋರು.
ಪಾಕ ಲಕ್ಷ ಇಡ್ರಿ ಪಾಕ.
ನಿಮಗ ಉತ್ತರಾನಿ ಯಾಕಿಟ್ಟಾರತ್ತ ನಾವು ಕೇಳಿಲ್ಲ,
ಏ ಇದನ್ನ ಕೇಳಿಲ್ಲ,
ನಮ್ಮ ಕಾಲಾಗಿನ ಕರಾತ ನಿನಗ ಅಂದಿಲ್ಲ.
ಏನ ಅಂದಿಲ್ಲ.
ಅನೋಕಿತ ಮೊದಲ ಭಯ ಬಿದ್ದತ್ತೇನ ಒಳಗ.
ಹಾ ಹಾ
ಉರ್ಪಾಟಿ ಹೋಂತಿನ ತೊಟ್ಟು ಸುಲದಂಗ ಸುಲದನ ಮೂರು ಮಂದಿ ಬಿಡ್ಲಾಕಿಲ್ಲ.
ಹೌದೌದು.
ನೆಟ್ಟಗ ಅಟ್ಟ ಕೆಲಸ ಎಟ್ಟೈತಿ ಅಟ್ಟ ಡೋಗು, ಹೆಚ್ಚಿನ ಮಾಡ್ಲಕ್ ಹೋಗಬೇಡ.
ಹೆಂಗ ಹೆಚ್ಚಿಂದ ಮಾಡ್ಬ್ಯಾಡ ನೀನು.
ಎಟ್ಟು ಕೇಳೈತಿಲ್ಲ, ಎಟ್ಟು ಗಾಯ ಆಗ್ಯದ ಅಟ್ಟ ಮಲಾಮ್ ಹಚ್ಚದ ಕಲಿ.
ಹಾ ಅಟ್ಟ ಹೇಳು,
ನಾ ಜರ್ಕರ್ದ ಮಾತಾಡಬಾರ್ದು, ಮಾತಾಡ್ಲಕ್ ಹತ್ತೀನಿ.
ಏನಾಗ್ತದ?
ಕರೆ ಕರೆ ಗಂಡ ಹಾಡವಾದ್ರ ಹೊಳ್ಳಿ ಟೇಸಕ್ ಬರಬಾರ್ದು, ಎಲ್ರಿ ಊರ್ಲಾಕೊಂಡು ಸಾಯ್ಬೇಕು ಒಂದ ಪೆಟ್ಟಿಗೆ ನನ್ನ ಮಾತು ಮಾತಾಡಿದ್ ಕೇಳಿದ್ರ.
ಹಾ
ಮ ಮೂರು ಬಿಟ್ಟ ನಿಂತಿದ್ರಿ ಅಂದ್ರ ನಿಮಗ ಅಬುರ್ನು ಆಟ ನಾಚಿಕೆನೂ ಆಟ ಇತ್ತಂದ್ರ ಮತ್ತ ಅದಕ್ಕೆ ಯಾರು ಏನು ಮಾಡಂಗದ ತಮ್ಮ?
ಹೌದ್ ಹೌದು.
ಬರೋಬ್ಬರಿ ಎರಡು ತಾಸ ಆತು ಒದರ್ಲಾಕ್ ಹತ್ತೇರಿ.
ಏ ಒದರ್ಲತ್ತಾರ.
ಆ ಇದು ಹಾಡೋರ್ ಲಕ್ಷಣನ?
ಹಾ ಹಂಗ ಹಂಗ
ಎಷ್ಟು ಕೇಳೈತಿ ನಿನಗ ವಿಷಯ? ಬಾಣ ಬಿಟ್ಟಿದ್ರ ಡೈರೆಕ್ಟ್ ವೈರಿ ಎದ್ಯಾಗ ನಟ್ಟಿರ್ಬೇಕು.
ವೈರಿ ಏರಿಯಾಗ.
ಪ್ರಶ್ನೆ ಏನು ಕೇಳಿನ ಪಟ್ನಾತ್ ನಟ್ಟ ಕಡ್ಯಾಕ ಮಾಡಿ ಮುಂದಿನ ಸಂದು ಕೊಡಬೇಕು.
ಹಾ ಹಾ
ಇದು ಹಾಡೋರ್ ಲಕ್ಷಣ.
ಹೌದ್ ಹೌದು.
ಇವೇ ನೀವು ಹಾಡು ಏನಿದ ಹೊಸವಾಯಿ ಕಲಿತು ಬಂದಾವ ಮೂರು.
ಹಾ ಹಾ ಇಂದ ಸ್ಟೇಜ್.
ತಮ್ಮ ಮತ್ ಹೇಳತ್ತೇರಿ.
ಏನತ್ತ?
ಇವ್ರ ದಗದ ಬೇರೆಯಪ್ಪ.
ಇವ್ರದಾಗ ಹೆಂಗ?
ಚಾರನೆ ಕೊಟ್ಟು ಹಚ್ಚುದು, ಬಾರನೆ ಕೊಟ್ಟು ಬಿಡಿಸುದು. ನೀವು ರೊಕ್ಕ ಕೊಟ್ಟು ಬಿಡಿಸ್ರು ಬಿಡಂಗಿಲ್ರಿ ಅವ್ರು ಮೂರು ಮಂದಿ.
ಹಾ
ಮೊದಲ ನ್ಯಾಟಕ್ ಪದಶ್ರೀ ಹಾಡೋದು ಕಲೀರಿ ಮೂರು ಮಂದಿ ಟೇಜ್ ಮೇಲೆ.
ಹಾ
ನಡೀಲಿ ತಮ್ಮ, ಬಾಳ್ ಬಾಳ್ ಕೇಳತ್ಯಾರ.
ಹಾ ಹಾ.
ಹರೇ ಹಾ ಬಾಡ್ಡಿ ಹಿಡದ ಪದ ಹಾಡೋದಾಸ ನಿನಗ ಯಾವ ಕೊಟ್ಟಾನ ಉಪದೇ, ಯಾವ ನಿನಗ ಕೊಟ್ಟಾನ ಉಪದೇಶ?
ಯಾವ ಕೊಟ್ಟನ ಉಪದೇಶ, ಕೊಟ್ಟನ ಆ
ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ. ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ. ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲಿ ಮಾಡೋದು ಲೇ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ ಎಟ್ಟ ನಾಡಸಿದ್ಯೋ ಮಸಿನಾಳದಕ್ಕೆ ಎಟ್ಟ ನಾಡಸಿದ್ಯೋ ಕಾಂಬೋಗಿ ಹುಡುಗ ಎಟ್ಟ ನಾಡಸಿದ್ಯೋ ದ್ಯಾಸ,
ಮೂರು ಮಂದಿ
ಎಟ್ಟ ನಾಡಸಿದ್ಯೋ ದ್ಯಾಸ. ಹಂದಿಗೆ ಹೇಲೋ ಕೆರಿನ ಲೇಸ ಊರಾಗದ ಕ್ಯಾಂಗ ಆದಿತ್ತ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ.
ಸಾಗಸ
ಏ ಮೂಗಿನ ವಾಸನೆ ಮುಕಳೇನ ಬಲ್ಲದ ಮಲ್ಲೆ ಹೂವಿನ ಘಮ ಘಮ ಮಲ್ಲೆ ಹೂವಿನ ಕಾಂಬೋಗಿ ಹುಡುಗ ಮಲ್ಲೆ ಹೂವಿನ ವಾಸ.
ವಾಸ ವಾಸ
ಏ ಮೂಗಿನ ವಾಸನೆ ಮುಕಳಿನ ಬಲ್ಲದ ಮಲ್ಲೆ ಹೂವಿನ ಇನೇಮೆ ಕೇಳ ಮಲ್ಲೆ ಹೂವಿನ ಕಾಂಬೋಗಿ ಹುಡುಗ ಮಲ್ಲೆ ಹೂವಿನ ಘಮ ಘಮ ಮಲ್ಲೆ ಹೂವಿನ ವಾಸ.
ಏ ಮಲ್ಯ ಹೂವಿನ ವಾಸ ವಾಸ ವಾಸ
ಸಿದ್ದರಾಮಯ್ಯ ಗುರುವಿನ ಉಪದೇಶ ಬಾಳೆಗೆರೆ ಕಲೆಗೆ ಬಂಗಾರ ಕಳ, ಬಾಳೆಗೆರೆ ಕಲೆಗೆ ಬಂಗಾರ ಕಳಸ. ಏ ಕಂದ ಅಪ್ಪನ ಹಿಂಗ ಹೇಳತನ ಅಡಿಯ ನುಡಿಯ ಪ್ರಾಸ. ಏ ಕಂದ ಅಪ್ಪನ ಹಿಂಗ ಹೇಳತನ ಅಡಿಯ. ತಮ್ಮ ಎಲ್ಲಿಗೆ ತಂದು ಬಿಟ್ಟಾರಪ್ಪ ಸುದ್ದಿ?
ಏ ತಂದನ್ರಿ ಅವನು.
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿಗೆ ವಾದ ಹಕ್ಕಕ್ಕಿ ಗರತ್ಯಲ್ಲ, ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರುತ್ಯಲ್ಲ.
ಹಾ ಹೇಳತಾನ. ಹಾ ಹಾ ಏನಾಗ್ತದ?
ಗಂಡ ಇದ್ದವ ಬಹಳ ಶ್ರೇಷ್ಠ, ಗಂಡ ಮೆಟ್ಟಿಗಸ್ತಾನ, ತಾಳಿ ಕಟ್ಟ್ಯಾನ, ಕಾಲುಂಗ್ರ ಹಾಕ್ಯಾನ, ಬಳಿ ತೊಡಿಸ್ಯಾನ, ಕುಂಕುಮ ಇಟ್ಟಾನ.
ಹ್ಞೂ ಹೇಳತಾನು.
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತತಿರ್ಲಿಕ್ಕ ಆಗಂಗಿಲ್ಲ, ಗಂಡ ಬೇಕು.
ಹಾ ಹಾ ಗಂಡ ಬೇಕು ಅಂತ ಹೇಳತಾನ.
ಗಂಡನೇ ಸರ್ವಸ್ವ, ಗಂಡನೇ ದೊಡ್ಡ ಮತ್ತ ಹೇಳಿದಿ ಸುರೇಶ್ ಮಾಸ್ತರ.
ಹಾ ಹೇಳನು.
ತಮ್ಮ ಹಾಡ್ಕಿ ಮಾಡಿದ್ರ ಹೆಂಗ?
ಹೆಂಗಾಗಿರ್ಬೇಕು?
ಜ್ಞಾನಿ ಜ್ಞಾನಿ ಮೇಲೆ ತೋ ದೋ ಬಾತ, ಗದ್ದೆ ಗದ್ದೆ ಮೇಲೆ ತೋ ದೋ ಲಾತ್ ಅಂದಾರಿಪ್ಪ.
ಹಾ ಹಿಂಗಂದ್ರ ಏನ್ರಿ?
ಜ್ಞಾನಿ ಜ್ಞಾನಿ ಕೂಡಿದ್ರ ಎರಡ ಜ್ಞಾನದ ಮಾತ ಹೊರಗೆ ಬೀಳ್ತಾವ, ಕತ್ತಿ ಕತ್ತಿ ಕೂಡಿದ್ರ ಎರಡು ಲತ್ತಿನ ಬೀಳ್ತಾವ, ಖರೆ ಜ್ಞಾನದ ಮಾತ ಹೊರಗೆ ಬರ್ಲಕ್ಕ ಸಾಧ್ಯ ಇಲ್ಲ.
ಏನಿಲ್ಲ.
ಇವರ ಸಂಗಾಟ ಕೂಡಿ ಹಾಡಿಕೆ ಮಾಡಿದ್ರ ನಾವು ಜ್ಞಾನಿ ಹೋಗಿ ಗದ್ದ ಆಗೋದಂತೂ ಗ್ಯಾರಂಟಿ ಗ್ಯಾರಂಟಿ ಐತಮ್ಮ.
ಹಾ ಹಾ
ಯಾಕಂದ್ರ ಇದು ಇರುದ ಮೊದಲ ಕಂಬೋಗಿದ ಹೇಳ ಕೇಳಕ್ ತಳದಾಗ ಗದ್ದದ ಕಂಪನಿ ಅದ.
ಹೌದು ಹೌದು.
ಮಾತ ಮಾ ನೋಡು, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ, ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ ಹೌದೌದ್ರಿ.
ನಿನಗ ನಾವ್ ಏನಂದ ಮಾತಾಡಿ ಮೊದಲ ತಲೆಯಾಗ ವಿಚಾರ ಇರ್ಲಿ.
ಹಾ ವಿಚಾರ ಬೇಕಲ್ಲ ಮೊದಲ.
ಆ ಅದಕ್ಕ ತಮ್ಮ ನಾವು ಅನ್ನೋದ ಬೇರೆ, ಇವ್ರು ಹೇಳುದ ಬೇರೆ.
ಹಾ ಹಾ ಇವು ಹೇಳುದ ಬೇರೆ ಆಗ್ಲತ್ತದ.
ಒಮ್ಮೆ ಹೇಳ್ತಾನು ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಅಖಂಡ ಅದ್ವೈತದನ ಪರಮಾತ್ಮ ಅಂತ ಒಮ್ಮೆ ಹೇಳ್ತಾನ.
ಏನತ್ತ? ಹಾ ಒಮ್ಮೆ ಹೇಳ್ತಾನು.
ಒಮ್ಮೆ ಹೇಳ್ತಾನು ವಿಚ್ಛ ಮಾಡಿದ ವಿಚ್ಛ ಶಕ್ತಿ ಹುಟ್ಟಿಳು, ಮೋಹ ಮಾಡಿದ ಮೋಹ ಶಕ್ತಿ ಹುಟ್ಟಿಳು, ಮಾಯಾ ಮಾಡಿದ ಮಾಯಾ ಶಕ್ತಿ ಹುಟ್ಟಿಳು ಒಮ್ಮೆ ಹೇಳ್ತಿ.
ಏನಂತ ಹೇಳ್ತಾನ? ಹ್ಞೂ ಯಾಕ?
ಮನಮುಖಾವಿನ ಚಟ ಬಿದ್ದ ತಿನ ಆರು ತಿಂಗಳ ಆ ಕಡಿ, ಆರು ತಿಂಗಳು ಈ ಕಡಿ.
ಹಾ ಇವ್ರ ಪರಮಾತ್ಮ ಮಾಯ ಯಾಕ?
ಏ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇಲ್ಲದಂಗ ಮಾಯಾ ಆತ್ ಹೆಂಗ?
ಹಾ ಹಾ ಮಾಯ ಹೆಂಗಾತ ಅವಂಗ?
ಕಣ್ಣಿದ್ರ ಕಾಮೋತ್ಪತ್ತಿ ಆತು, ಮನಸ್ಸಿದ್ರ ಪ್ರೀತಿ ಆಯ್ತು, ಶರೀರ ಇದ್ರ ಸಂಬಂಧ ಬೆಳೀತು.
ಹೌದ್ ಹೌದು. ಹಾ ಹಾ ಹೌದೌದ್ರಿ.
ಮ ಕೈಯ ಕಾಲ ಕಣ್ಣ ಮೂಗ ಇಲ್ಲದಂಗ ಇಚ್ಛೆ ಎದರ್ಲಿ ಆತು.
ಹ್ಞೂ ಹೆಂಗಾತು
ಎದರ್ಲೇರೆ ಬಡಿಲ್ರಿ ಮೂರು ಮಂದಿನ.
ನೋಡಿ. ಸಣ್ಣ ಸಣ್ಣ ಹೊಡ್ರಿಲ್ಲ.
ಮಾತೊಂದು ಮಾತಾಡ್ತಿ, ಬಡ್ಡ್ಯಾಗ ಹೇಳ್ತಿ ಪದ ಒಂದ, ಮ್ಯಾಗ ಹೇಳ್ತಿ ತುದಿ ಬ್ಯಾರೆ ಒಂದ.
ಹಾ ಹಾ
ಯಾಕೋ ತಮ್ಮ ತಲಿ ಬಿಟ್ಟದ ನೋ ಸುರೇಶನಿಂದ?
ಬುದ್ಧಿ ಹೇಳತ್ತಾನ ನಮಗ.
ನನಗೇನು ಬುದ್ಧಿ ಹೇಳ್ತೀವೋ ನಾಡಾಗಿಲ್ಲ ಬುದ್ಧಿಗೇಡಿ.
ಹ್ಞೂ, ನನ್ನಾಗ ನೀ ಹಿಂಗ ಮಾತಾಡ.
ಏ ನಿನ್ನಂಗ ಹೊಲಸು ಮಾತಾಡೋದು ನನಗ ಬರಂಗಿಲ್ಲ.
ಏ ಯಾವ್ದು ಬರಬರ ಐತಿರ್ಲ ಸೀರೆ ಹರಿದು
ಹೆಂಗ್ರಿ ಇದ್ರಾಗ ಶನಿ ಅದಾರ್ರಿ ಅವ್ರು.
ಇದ್ರಾಗ ಸೇನೆ ಇವ.
ಸೀರಿ ಟಾರ್ ಮಾಡ್ಲಕ್ಕ. ಏ ಸೀರಿ ಏನು ಟಾರ್ ಮಾಡ್ತೀವೋ, ಬರೇ ಸೀರಿ ನೋಡಿ ಎಷ್ಟೋ ಲಂಗಟಗಳು ಠಾರ್ ಅಂದ್ ಹೋಗ್ಯಾವ, ನಿನಗ ತಿಳಿದಿಲ್ಲ.
ಹಾ ಹಾ ನಿಮ್ಮ ಲಂಗಟ ತಾರ ನಾವು ನಿಮ್ಮ
ವಿಶ್ವಾಮಿತ್ರ ಅಂತ ವಿಶ್ವಾಮಿತ್ರ ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ತಿಳಿ ತಪಾಗೈತಿದ್ದ ದೊಡ್ಡದೊಂದು ಗುಡ್ಡದಾಗ.
ಏನಾತ ಅವಂಗ?
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನ ಅದು ಬಿತ್ತು ನೋಡ್ರಿ ಕಂಬೋಗಿ ವಿಶ್ವಾಮಿತ್ರನ ಕಿವ್ಯಾಗ.
ಏನಾತು?
ಉಟ್ಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದದ ನಿಂದ ಅಲ್ಲ, ನಿನ್ನ ಯಾವ ತೆಗೆದು ಬಿಟ್ಟ ನೋಡಿ ನಿಮ್ಮ ಅಪ್ಪಂದ.
ಯಾರ್ದ? ನಿಮ್ಮ ಅಪ್ಪಂದ.
ನೀ ಯಾವ ಗಿಡದ ತಾಪಲು ನನ್ನ ಕಾಲಾಗಿನ ಕರ
ಹಿಂಗ ಬರೇ ಕೈ ಮಾಡ್ರ ಆ ಕಡೆ ಬರವಲ್ಲೇನ?
ಬೆನ್ನತ್ತೆ ಈ ಕಡೆ ಅಲ್ಲಿ ಈ ಕಡೆ.
ಹ್ಞೂ
ನಿನ್ನಂತ ಎಷ್ಟೋ ನನ್ನ ಅಂಗಳ ಕಸ ಹುಡುಗ್ಲಕ್ಕ ಇಟ್ಟ ನೀ ಕಸ ಹುಡುಗ್ಲಕ್ಕ ಬಾ.
ಹ್ಞೂ
ಮತ್ತ ನೀವೊಂದು ದನಗಳು ಹೆಣ್ ಕಸ ಮಾಡ್ಲಕ್ ಇರ್ತೀಯ ನನ್ನ ಮನ್ಯಾಗ.
ಹ್ಞೂ ಇವ್ ನಮಗ್ ಹೇಳ್ತಾನ, ಏ ನನ್ನಂಗ ಮಾಡ್ಬೇಕಾದ್ರ ನಾನು ಓದಿ ಇಟ್ಕೋಬೇಕಂತ ಹೇಳ್ತಾನ.
ಏನತ್ತ ಎದಕ್ಕ ದನ ಕಾಯ್ಲಕ್ಕ?
ಹ್ಞೂ
ನಿನ್ನಂಗ ರಾಗ ನಮ್ಮ ಮನ್ಯಾಗ ನಮ್ಮ ಊರಾಗ ಅಜಾ ಕೊಡನ್ಲೆ ನಾಯಿ ಒದರ್ತಾವ.
ಇವನಂಗ.
ನಿನ್ನಂಗ ಅಲ್ಲಿ ಇಸ್ಲಾಂ ಧರ್ಮದಾರ ಅಜಾ ಕೊಡ್ತಾರಲ್ಲ, ನಿನ್ನಂಗ ಅಲ್ಲಿ ನಾಯಿ ಒದರ್ತಾವ ನಸಿಕಿನ್ಯಾಗ ಎದ್ದು ನಿನ್ನಂಗ ರಾಗ ಮಾಡೋದು.
ಹಾ ಹಾ ಹೌದೌದು.
ಇದನ್ನ ಹೇಳಬೇಡ ನನ್ನ ಮುಂದ.
ಹಾ ಹಾ
ಇದನ್ನ ಬಿಟ್ಟು ಮತ್ತೇನ್ರಿ ತಿಳಿದ್ರೆ ಹೇಳು ತಮ್ಮ.
ಹ್ಞೂ ಹೇಳು,
ಒಳಗೊಂದೊಂದು ಸುದ್ದಿ ಹೇಳತ್ತೇನ್ರಿ.
ಏನ್ ಹೇಳತ್ತಾನು?
ಮತ್ತ ಪರಮಾತ್ಮ ಅಂದ್ರೆ ಹೆಂಗತ್ತ ನಾವು ಕೇಳಿವ?
ಹಾ ನೀವು ಕೇಳಿರ್ಲಿ.
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹಾ ಹೇಳ್ಯಾನು.
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ, ಜೀವಾತ್ಮ ಅಂದ್ರ ಗಂಡತ್ ಹೇಳಿದಿ.
ಹಾ ಹಾ.
ನನಗೊಂದ್ ಜರ ಸಂಶಯ.